ನಮಸ್ತೆ ನವೀನ್ ಅವರೇ.
ನಮಸ್ತೆ.
ಹೇಳಿ.
ಎಲ್ಲರಿಗೆ ಉಡುಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ವಿಟ್ಲಪಿಂಡಿಯ ಆರ್ಥಿಕ ಶುಭಾಶಯಗಳು.
हेलो, तुम लोग सब किधर के हैं?
गुजरात।
हाँ, किधर से?
गुजरात, अहमदाबाद।
ಗುಜರಾತ್ ಸೆ ಆಯಾ. ದಯಪಂಡ ಎಂಕ್ ತೆರೆದಿನ ಮಟ್ಟಡು ಉಡುಪಿದ ಒಂಜಿ ಸಾಂಪ್ರದಾಯಿಕ ಪಿಲಿತ ಪಿರೌಡು ಇರ್ನ ಒಂಜಿ ಸಾಧನೆ ಭಾರಿ ಉಂಟು.
ಮತ್ತೆ ಬೆಳಗ್ಗೆ ಒಳ್ಳೆ ಇದು ಲೋಬನ ಸೇವೆ ಎಲ್ಲ ಆದ ಮೇಲೆ ಒಂದು ಜೋಶ್ ಬಂತು.
ಜೋಶ್ ಬಂತು.
2 ದಿನ ಗೊತ್ತಿಲ್ಲ ಆಗ್ಲೇ.
ನಮಸ್ಕಾರ ಆತ್ಮೀಯರೇ, ನಮಗೆ ಇವತ್ತು ತುಂಬಾ ಖುಷಿ ಉಂಟು. ನಮಗೆ ಮಿಸ್ಟರ್ ನವೀನ್ ರಾವ್ ಕಾಲ್ ಮಾಡಿದ್ದಾರೆ.
ನೀನ್ ಸಹ ಹುಲಿ ಹಾಕಿದ್ಯಾ? ಯಾರು, ದರ್ಪಣ ಟೀಮ್ ನಲ್ಲಿ? ನೀನು ಎಷ್ಟು ಸಲ ಹುಲಿ ಹಾಕಿದ್ದಿ? ಎಷ್ಟು ಸಲ ಹುಲಿ?
ಒಂದೇ ಸರಿ.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar Kc 85 ಚಾನಲ್ಗೆ ಸುಸ್ವಾಗತ. ಇಂದಿನ ವಿಶೇಷತೆ ಏನಂತ ಹೇಳಿದ್ರೆ, ನಾಳೆಯ ಕೃಷ್ಣ ಜನ್ಮಾಷ್ಟಮಿಯ ಸಲುವಾಗಿ ಉಡುಪಿಯಲ್ಲಿ ಸಾಂಪ್ರದಾಯಿಕ ಹುಲಿವೇಷಗಳನ್ನು ಹಾಕ್ತಾ ಇದ್ದಾರೆ. ನೋಡೋಣ. ಅಂಥದ್ರಲ್ಲಿ ಇಲ್ಲಿ ಅಲೆವೂರಿನಲ್ಲಿ ನಮ್ಮ ಉಡುಪಿಯ ಪ್ರಸಿದ್ಧ A1 ತಂಡದವರು ಸಾಂಪ್ರದಾಯಿಕ ಹುಲಿವೇಷನ ಹಾಕಲಿದ್ದಾರೆ. ನೋಡೋಣ. ಇದು A1 ತಂಡದವರು ಆಯೋಜಿಸಿದಂತಹ ವೇದಿಕೆ ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಇಲ್ಲಿ ನೀವಿಲ್ಲಿ ಕಾಣ್ತಿದ್ರೆ ನಾಳೆಯ ಕಾರ್ಯಕ್ರಮ ಇಲ್ಲಿ ನಡೆಯಲಿದೆ. ಇಲ್ಲಿ ಈಗ ಸ್ವಲ್ಪ ಹೊತ್ತಿನಲ್ಲಿ ಬಣ್ಣಗಾರಿಕೆಗೆ ಎಲ್ಲ ತಯಾರಾಗ್ತಾ ಇದ್ದಾರೆ. ಇಲ್ಲಿ ನೀವು ಕಾಣ್ತಿದ್ದೀರಿ, ಕೃಷ್ಣ ಜನ್ಮಾಷ್ಟಮಿಯ ಸಲುವಾಗಿ 7ನೇ ವರ್ಷದ ಹುಲಿವೇಷದ ತಂಡ ಇಲ್ಲಿ ಶುರುಗೊಳ್ಳಲಿದೆ. ಇಲ್ಲಿ ದೇವರ ವೇದಿಕೆ ತಯಾರಾಗ್ತಿದೆ. ಇಲ್ಲಿ ಲೋಬನ ಹಾಕುವಂತಹ ಒಂದು ಕಾರ್ಯಕ್ರಮ ಹಾಗೂ ಇಲ್ಲಿ ಏನೇನು ಹುಲಿವೇಷಕ್ಕೆ ಸಂಬಂಧಪಟ್ಟಿದೆಯೋ ಅದೆಲ್ಲವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗ್ತಿದ್ದಾರೆ. ಇದನ್ನು ನನ್ನ ಆತ್ಮೀಯ ಸ್ನೇಹಿತರಾದಂಥ ನವೀನ್ ಅವರು ಎಲ್ಲ ಸಜ್ಜುಗೊಳಿಸಿದ್ದನ್ನು ನೀವು ಇಲ್ಲಿ ಕಾಣ್ಬೋದು. ಈಗ ನಾನು ರಾತ್ರಿ 10:30 ಗಂಟೆಗೆ ಇದೇ ಜಾಗಕ್ಕೆ ಬಂದಿದ್ದೇನೆ. ನೋಡೋಣ, ಇಲ್ಲಿಯ ಒಂದು 10:30 ಗಂಟೆಗೆ ಹುಲಿವೇಷ ಹಾಕುವಂತಹ ಒಂದು ಸನ್ನಿವೇಶವನ್ನು ಕಾಣೋಣ. ನೋಡಿ, ಇದು ಇಲ್ಲಿ ಹುಲಿವೇಷ ಹಾಕ್ತಿದ್ದಾರೆ. ನಾವು ಹಗಲು ಬಂದಂಥ ಜಾಗ ಇದು. ನೋಡಿ, ಇಲ್ಲಿ ಎಲ್ಲ ತಯಾರಾಗಿದ್ದಾರೆ ಹುಲಿವೇಷ ಹಾಕಲಿಕ್ಕೆ. ಎಲ್ಲ ವ್ಯವಸ್ಥೆಗಳು ಇಲ್ಲಿ ನಡೆಯುತ್ತಿದೆ, ನೀವು ಕಾಣ್ತಿದ್ರಿ. ನೋಡಿ ಸ್ನೇಹಿತರೆ, ಇಲ್ಲಿಗ ಹುಲಿವೇಷ ಹಾಕುವುದನ್ನ ನೀವು ಕಾಣ್ತಿದ್ರಿ. ಯಾವ ರೀತಿಯಲ್ಲಿ ಬಣ್ಣ ಬಳಿತಿದ್ದಾರೆ ಅನ್ನೋದನ್ನ ನೀವು ಇಲ್ಲಿ ಕಾಣ್ತಿದ್ರಿ. ನೋಡಿ, ಇಲ್ಲಿ ಎಲ್ಲ ಹುಲಿಗಳು ತಯಾರಾಗ್ತಿವೆ. ಈಗ ಇವರು ಪೈಂಟ್ ಹಾಕ್ಲಿಕ್ಕೆ ರೆಡಿ ಆಗ್ಬೇಕಷ್ಟೇ. ಇವರೀಗ ಇಲ್ಲಿ ಪೈಂಟ್ ಹಾಕ್ತಾ ಇದ್ದಾರೆ. ನೋಡಿ, ಯಾವ ರೀತಿ ಸ್ಪ್ರೇಯಲ್ಲಿ ಪೈಂಟ್ ಹಾಕುದನ್ನ ನೀವು ಕಾಣಬಹುದು. ರೀತಿ ಹುಲಿಗಳ ಬರೆಗಳೆಲ್ಲ ಆಗಿದೆ. ನೋಡಿ, ಹಚ್ಚ ಹುಲಿಗಳಂತೆ, ಸಾಚ ಹುಲಿಗಳಂತೆ ಕಾಣುವಂತ ಬರೆಗಳಿವು. ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಇದನ್ನ ಪೈಂಟ್ ಅನ್ನ ಡೈರೆಕ್ಟ್ ಆಗಿ ಮೈಗೆ ಹಾಕುವಂತದ್ದು ನೀವಿಲ್ಲಿ ಕಾಣ್ತಿದ್ರಿ. ಇದೆಲ್ಲ ಆಕ್ಚುಲಿ ಗೋಡೆಗೆ ಹೊಡೆಯುವಂತ ಪೈಂಟ್ಗಳಿವು. ಇದನ್ನ ಮಾನವ ದೇಹದ ಮೇಲೆ ಹೊಡೆದು ಇದನ್ನ 2 ದಿವಸ ಇವರು ಇಟ್ಕೊಂಡು ಕುಣಿಬೇಕಾಗುವಂತ ಸನ್ನಿವೇಶ ಇವರು ಎದುರಿಸಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಇದಕ್ಕೆ ರೋಮ ಹಾಕುದು ಅಂತ ಹೇಳ್ತಾರೆ. ಮೊದಲೆಲ್ಲ ಇದು ಕುರಿಯ ರೋಮ ಸಿಗ್ತಿತ್ತು, ಆದ್ರೆ ಈಗ ಎಲ್ಲ ಆರ್ಟಿಫಿಷಿಯಲ್ ರೋಮ. ಇವರು ಇದನ್ನ ಹಾಕ್ತಾ ಇದ್ದಾರೆ ನೋಡಿ. ಈಕೆ ದರ್ಪಣ ಪಂಗಡದಲ್ಲಿ ಹಾಕುವಂತವಳು. ಹಾಗೇನೆ ಈತ ಇದೇ ಪಂಗಡದಲ್ಲಿ ಹೋದ ವರ್ಷ ಹಾಕಿದ್ದಾನೆ, ಆದ್ರೆ ಈ ಸಲ ಎಕ್ಸಾಮ್ ಇದೆ ಅಂತೇಳಿ ಹಾಕ್ತಾ ಇಲ್ಲ ಅಲ್ವೇನಾ? ಎಷ್ಟು ಸಲ ನೀನು ಹುಲಿ ಹಾಕಿದಿ?
ನಾನು ಒಂದ್ಸಲಿ. ಒಂದೇ ಸರಿ.
ಒಂದ್ಸಲವಾ?
ಹಾ.
ಹುಲಿ ಹಾಕಿದ ಅನುಭವ ಹೇಗಿತ್ತು ನಿಂದು?
ಫಸ್ಟ್ ಹಾಕುವಾಗ ಸ್ವಲ್ಪ ಹೆದರಿಕೆ ಆಗಿತ್ತು, ಹೇಗೆ ಆಗ್ತದಂತ. ಮತ್ತೆ ಬೆಳಗ್ಗೆ ಮಲಗಿ ಏಳುವಾಗ ಒಂಥರ ಹಿಡ್ಕೊಳ್ತಿತ್ತು ಮೈಯೆಲ್ಲ ಮತ್ತೆ ಬೆಳಗ್ಗೆ ಒಳ್ಳೆ ಇದು ಲೋಬನ ಸೇವೆ ಎಲ್ಲ ಆದ ಮೇಲೆ ಒಂದು ಜೋಶ್ ಬಂತು.
ಜೋಶ್ ಬಂತು.
2 ದಿನ ಗೊತ್ತಿಲ್ಲ ಆಗ್ಲಿಲ್ಲ.
ಎಂತದು ಗೊತ್ತಿಲ್ಲ, 2 ದಿವಸ ನೀನು ಹುಲಿ ಹಾಕಿದ?
2 ದಿನ.
Very good. ನೀನ್ ಸಹ ಹುಲಿ ಹಾಕಿದ್ಯಾ?
ಹಾ.
ಯಾರು ದರ್ಪಣ ಟೀಮ್ ನಲ್ಲಿ?
ಹಾ.
ನೀನು ಎಷ್ಟು ಸಲ ಹುಲಿ ಹಾಕಿದಿ?
ಹಾ?
ಎಷ್ಟು ಸಲ ಹುಲಿ?
ಒಂದೇ ಸರಿ.
ಒಂದೇ ಸಲ ಹಾಕಿದ್ಯಾ? ಫಸ್ಟಿಗೆ ನಿನ್ಗೆ ಪೈಂಟ್ ಹಾಕುವಾಗ ಹೇಗೆ ಆಯ್ತು?
ಒಂದ್ಸಲಿ ಹೆದರಿಕೆ ಆಗಿದ್ದು ಫಸ್ಟ್ ಅಲ್ಲಿ, ಮತ್ತೆ ಮತ್ತೆ ಹೆದರಿಕೆ ಹೋಯ್ತು. ಮತ್ತೆ ಪೈಂಟ್ ಹಾಕಿದ ಮೇಲೆ ಮಲಗಿದ ಮೇಲೆ ಬೆಳಗ್ಗೆ ಎದ್ದು ಎತ್ಕೊಂಡ ಮೇಲೆ ಏನೋ ಅಂಟಿ ತೆಗೆ ಆಯ್ತು. ಮತ್ತೆ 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 ಸರಿ ಆಯ್ತು.
ಸರಿ ಆಯ್ತಾ? Very good. ಇದೇ ಸಂಪ್ರದಾಯವನ್ನ ನೀನು ದೊಡ್ಡದಾಗ್ತಿದ್ರು ಸಹ ಹುಲಿ ವೇಷ ಹಾಕಿ ಇದನ್ನು ಉಳಿಸು ಅಂತ ನಾನು ಕೇಳ್ಕೊಳ್ತಿದ್ದೇನೆ, ಆಯ್ತಾ? Thank you baby. ನೋಡಿ ಸ್ನೇಹಿತರೆ, ಇದು ಒಂಥರದ ಒಂದು ಬದುಕು. ನೋಡಿ ಯಾವ ರೀತಿಯಲ್ಲಿ ಅವರು ಬಣ್ಣ ಬಳಿದುಕೊಂಡು ಪಾಪ ರಾತ್ರಿ ಒಂದು ರೆಸ್ಟ್ ಮಾಡ್ತಿದ್ದಾರೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಹುಲಿಯ ವೇಷದ ಹಿಂದೆ ಇರುವಂತ ಆರಾಧನೆಗಳು ಯಾವ ರೀತಿಯಲ್ಲಿದೆ ಅಂತೇಳಿ ನೀವಿಲ್ಲಿ ಕಾಣ್ತಿದ್ರಿ. ಹುಲಿಯ ಮುಖವಾಡವನ್ನ ಸಾಂಪ್ರದಾಯಿಕತೆಯಿಂದ ದೇವರ ಮುಂದೆ ಇಟ್ಟು ಪೂಜಿಸಿ ಅದನ್ನ ನಾಳೆ ಧರಿಸಿ ಕುಣಿಯುವಂತಹ ಒಂದು ಸನ್ನಿವೇಶ ನೋಡೋಣ. ನಾಳೆ ಬೆಳಿಗ್ಗೆ ಬಂದು ಈ ಒಂದು ಸುಂದರವಾದ ದೃಶ್ಯವನ್ನ ಕಾಣೋಣ. ಸ್ನೇಹಿತರೆ, ನೀವೀಗ A1 tigers ಅವರ ಒಂದು ಹುಲಿವೇಷದ ಚಿತ್ರವನ್ನು ನೋಡಿದ್ರಿ. ಅದೇ ರೀತಿ ಇಲ್ಲಿ ಮಾರ್ಪಳ್ಳಿ ಚೆಂಡೆ ಬಳಗ ಇವರೊಂದು ಹುಲಿವೇಷವನ್ನು ಹಾಕ್ತಾ ಇದ್ದಾರೆ. ನೋಡೋಣ ಅಲ್ಲಿ ಒಂದು ಸನ್ನಿವೇಶ. ನೋಡಿ, ಇದು ಇಲ್ಲಿ ಮಾರ್ಪಳ್ಳಿಯ ಹುಲಿವೇಷದ ತಂಡ ಹಾಕ್ತಾ ಇದ್ದಾರೆ. ಇಲ್ಲಿ ನೀವು ಕಾಣ್ತಿದ್ರಿ ಅಲ್ಲ.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ವಿಶೇಷತೆ ಅಂತ ಹೇಳಿದ್ರೆ ನೋಡಿ, ಇಂದಿಗಾವಾಗ ನಮ್ಮ ಹುಲಿವೇಷವನ್ನ ಒಬ್ಬ ಯುವತಿ ಮಾಡುವುದು ಬಹಳಷ್ಟು ಆಶ್ಚರ್ಯಕರ. ಯಾಕಂತ ಹೇಳಿದ್ರೆ ಇಂತಿಗೆ ನಮ್ಮ ಸಾಂಪ್ರದಾಯಿಕತೆ ಉಳಿಬೇಕಾದ್ರೆ ಅದರಲ್ಲಿ ಯುವ ಜನಾಂಗದ ಕೈವಾಡ ಇರಲೇಬೇಕು ಅನ್ನೋದಕ್ಕೆ ಇದೊಂದು ನಿದರ್ಶನ. ನೋಡಿ, ಎಷ್ಟು ಸುಂದರವಾಗಿ ಮುಖವನ್ನ ಬರಿತಿದ್ದಾಳೆ ಅನ್ನೋದನ್ನ ನೀವಿಲ್ಲಿ ಕಾಣಬಹುದು. ನಮ್ಮ ಇಲ್ಲಿಯ ಮಾರ್ಪಳ್ಳಿಯ ಹುಲಿವೇಷದ ತಂಡದ ಉಸ್ತುವಾರಿಯಾದಂತಹ ನನ್ನ ಸ್ನೇಹಿತರಿಲ್ಲಿದ್ದಾರೆ. ನೋಡೋಣ, ಅವರೊಂದಿಗೆ ಎರಡು ಮಾತಾಡೋಣ. ನಮಸ್ಕಾರ ಭಟ್ರೆ.
ನಮಸ್ತೆ.
ಭಾರಿ ಖುಷಿ ಅಂಡ್ ದಯಪಂಡ ಎಂಕ್ ತೆರೆದಿನ ಮಟ್ಟಡು ಉಡುಪಿದ ಒಂಜಿ ಸಾಂಪ್ರದಾಯಿಕ ಪಿಲಿತ ಪಿರೌಡು ಇರ್ನ ಒಂಜಿ ಸಾಧನೆ ಭಾರಿ ಉಂಡು. ಇರ್ನ ಒಂಜಿ ಮನಸ್ಸದ ಒಂಜಿ ಅಭಿಲಾಷೆ ಎಂಕ್ ಇನಿ ಪನೋಡು ಬಂದೆ ಅಂತ ಈರು ಪನ್ಲೆ, ಇನಿಕ್ ಅವನಗ ನಮ್ಮ ಉಡುಪಿದ ಪಿಲಿತ ಒಂಜಿ ವೇಷ ಅವಾರ್ಡ್ ಅಥವಾ ಒಂಜಿ ಪೆಟ್ಟ ಅವಾರ್ಡ್ ತಾಸೆದ ವಾ ರೀತಿಯ ಈರೊಂಜಿ ಅನುಭವಿಸುವುದಿಲ್ಲ?
ಸರ್, ಸುರುಟು ಇರು ಕೆನ್ಲೆಕ್ಕನೆ ಸಾಂಪ್ರದಾಯಿಕ ಪಂದ್ ಎಂಕಲೆನ್ ಪಂಡರ್ ಇರು. ಅಂಡ್ ಅವೇನ್ ಸರ್ ಒರಿಪಾವನ ಪನ್ಪೆ ಮಲ್ಲ ಸಾಧನೆ ಅದು ಗೊತ್ತುಂಡು ಸರ್.
ಸತ್ಯ.
ದೇಗನಾಗ ಇಡೀ ಕೋಡೆಡ್ ಯಾನ್ ಸರ್ ಮಂಗಳೂರದ ಪಿಲಿ ಪಂದ್ ಅವೇನು ದೂರ್ನುಂದ.
ಕರೆಕ್ಟ್.
ಅಂಡ ನಂಗೆ ಒಂಜಿ ಮಾತೃಭಾಷೆ ಪನ್ಪಿನ ಉಂಡು.
100%.
ಅಂಚನೆ ಪಿಲಿ ವೇಷಡು ನಂಗೆ ಉಡುಪಿ ಒಂಜಿ ಮಾತೃಭಾಷೆ.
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 ನಮ್ಮ ಉಡುಪಿ ಕ್ಷೇತ್ರದ ಒಂಜಿ ವಾಡಿಕೆ
ಐಕೆ ಒಂಜಿ ಪಿಲಿ, ಉಡುಪಿದ ಒಂಜಿ ಪಿಲಿ ಐಕೊಂಜಿ ಸಂಪ್ರದಾಯ ಬಂದು.
ಸಂಪ್ರದಾಯ.
ಜನಗ ಎಂಕಲ್ ಕಿನ್ನಿಪ್ಪನ ತೂತಿನ ಪಿಲಿ, ಅದಾಗ ತೂತಿನ ಪಿಲಿಕ್ಲ ಇಸೆ ಇಪ್ಪುನ ಪಿಲಿಕ್ಲ ಮಸ್ತ್ ವ್ಯತ್ಯಾಸ.
ಜಗಜಾಂತರ ವ್ಯತ್ಯಾಸ.
ಮಸ್ತ್ ವ್ಯತ್ಯಾಸ ಉಂಟು. ಅಂಚಪ್ಪನ ಎಂಕಲ್ ಅದಾಗ ಕಿನ್ನಿಪ್ಪನ ಏನ ಎಂಕಲ್ ನಾವು ಮೈಂಡ್ ಬೈದಿಲ್ಲ ಅವೇನಿಸೆ ರೀ ಉಂದ್ ಮಲ್ತೊಂದು ಇದನ್ನ ಎಂಚಿನಾನ ಮಲ್ತದು ನಮ್ಮ ಸಾಂಪ್ರದಾಯಿಕ ಪಿಲಿ ಉರಿಪಾವಡು ಆಯ್ತಾ, ನಮ್ಮ ಒಂಜಿ ಬಣ್ಣ ಆವಡು ಅಥವಾ ಐಕ್ ಪಾಡ್ನ ಬರೆ ಆವಡು, ಅಥವಾ ಆಯ್ತಾ ಚಡ್ಡಿ ಆವಡು, ಐಕ್ ಪಾಡ್ನ ಜಟ್ಟಿ, ಕತ್ತು ಪಟ್ಟಿ.
ಬರೆ ಆವಡ್. ಚಡ್ಡಿ ಆವಡ್. ಕಂಟೆಲಿ ಕತ್ತು ಪಟ್ಟಿ.
ಎನ್ನಗ ಎನ್ನ ವಸ್ತು ಸೆಂಚ ಪಣ್ಣಗ ಯಾನು ತೆರೆಯೊಂದಿನಿ ಖಾಲಿ ಪಿಲಿವೇಷದ ಬಣ್ಣ ಪಾಂಡೆ ಆಯ್ಚಿ.
ಈ ಯಾವಜಿ.
ಐತ ಒಟ್ಟು ಅಲಂಕಾರ ಬರುಡು.
ಅಲಂಕಾರ.
ಅಲಂಕಾರ ಬರುಡು ಅಂಡ ಆ ಟೊಪ್ಪಿ, ಟೊಪ್ಪಿಗೆ ಒಂಜಿ ಮಾಲೆ, ಒಂಜಿ ಕತ್ತು ಪಟ್ಟಿ, ಒಂದು ಪೂರ ದುಂಬುದ ಸಂಪ್ರದಾಯ ಇತ್ತಿನ.
ಐತೊಟ್ಟು ಕುಣಿತ ಬರುಡು. ಜಟ್ಟಿ.
ಅವು ಒಂದು ಈತ ಬತ್ತನಂದಾಂಡ ಇಲ್ಲಿ ಏನಂತಾರೆ ಸರ್ವಾಭರಣ ಭೂಷಣ ಅಂತಾರೆ.
ಕರೆಕ್ಟ್.
ಆ ರೀತಿ ಆಪುಂಡು.
ಬೊಕ್ಕ ಬರೇಟಲ ಅಂಚೆನೆ.
ಅವು ಆಯ್ ಅಂದ್. ಪಿಲಿತ ಬರೆಟ್ಲ ಅಂಚೆನೆ, ಪಿಲಿತ ಬಣ್ಣೋಡ್ಲ ಅಂಚೆನೆ.
ಬಣ್ಣೋಡ್ಲ ಅಂಚೆನೆ.
ಎಂಕಲ್ನ ಒಂಜಿ ಸಾಧನೆ ಎಂಚ ಬಣ್ಣಗ ಎಂಕಲ್ ಮುಲ್ಪ ಬುಡ್ಪ ನೆಂಚಿನ ಪಿಲಿ ಉಂದು ಎಂಕಲ್ ಒಂಜ ಜೀವಂತ ಇಜ್ಜಿ ಆಯ್ತಾ ಸ್ಕೆಲಿಟನ್ ತಲಕ ತೂದು ಅಂಚಿನ ಮಾತ್ರ ಬುಡ್ಪಾದ. ಈ ನಾರ್ತ್ ಮಾತ್ರ ಟೂರ್ ಪೋಯಿನಲ್ಪ ಕೆಲವು ಈ ನೆಟ್ ಪೂರ ದೀದುಪ್ಪೇರು.
ಅನ್ನ ಅನ್ನ ಅನ್ನ.
ಅವುಲು ಎಂಕಲ್ ತೂದು ಐತಾಗಲೇ ಗೊತ್ತಾವಂದ್ ಲೆಕ್ಕ ಪಟಗೆತ್ತೊಂಬತ್ತು ಅಣ್ಣ ಇಂಚಿನ ಪಿಲಿ ಇತ್ತಂಡು.
ಪಟಗೆತ್ತೊಂಬತ್ತದ್ದು. ಇತ್ತುಂಡು.
ಆ ಅಂಚಿತನ ಮಾತ್ರ ಎಂಕಲ್ ಪಾಡುದು. ಇವನ್ ಸಹ ನಮ್ಮ ಪಾಚಿ ಬರ ಪನ್ಪನ ಪಾಚಿದ ಕಲರ್.
ಅನ್ನ.
ಅವು ಕೆಲರ್ನ ವಿರೋಧ ಉಂಡು, ಅವು ಒಂಜಿ ಪಾಚಿ ಬಣ್ಣ ಇಜ್ಜಿ ಬಣ್ಣ ಇಜ್ಜಿ ಉಂಡು. ಪಾಚಿ ಬಣ್ಣದ ಪಿಲಿಲ ಉಂಡು.
ಉಂಡು.
ಎಂಕಲ್ ಡೆಲ್ಲಿದ ಒಂಜಿ ನೆಟ್ ಝೂತ ಮೃಗಾಲಯ ತೂತ ಎಂಕಲ್.
ತೂತಾರ.
ಅವೇನು ತೂತ ಆಯ್ತಾ ಪಟ ಬಸಂಬ ಇದ್ದ.
ಪಟ ಇದಾವೆ.
ಅವೇನು ಪಸ ನಿಘಂಟ ಉಂಡು ಮಲ್ಪ.
ಎಂಚಿನ ಒಂಜಿ ಪಿಲಿ ಉಂಡು ಬಂದ್ ಪಂಡ ಇನಿಕವನಗ ಈ ನಮ್ಮ ರಂಗರಂಗದ ಪಿಲಿಟ್ಟು ಬೊಲ್ದು ಪಿಲಿ ಎಂಚ ಪುಟ್ಟುಂಡ ಅಂಚಿನ ಒಂಜಿ ಪಾಚಿ ಪಿಲಿ ಬಂದು ಒಂಜಿ ಬರ್ತದೆ.
ಖಂಡಿತ ಖಂಡಿತ ಉಂಟು, ಎಂಕಲ್ ತೂತ.
ಖಂಡಿತ.
ಬೊಕ್ಕ ಇಸದ ಈ ಕೆಲವು ಜಟ್ಟಿದ ವ್ಯವಸ್ಥೆ ಇಲ್ಲ. ಇಸ ಏನಾಗ್ತದೆ ಮಣ್ಣ ಕೆಲವರಿಗೆ ಅವು ದಾಯಗಂಚ ಆತನ ಗೊತ್ತು. ಅದು ಒಂಜಿ ಕ್ರಮಟ್ಟು ತೂವರೆ ಪೊರ್ಲು. ಕುಡೊಂಜಿ ನಮ್ಮ ಮಾಮೂಲಿ ವಿಚಾರ ತೂಪುಂಡ ಜಟ್ಟಿ ಇತ್ತನ್ನ ನಲ್ಪರೆಗಾಪುನ ಖುಷಿ ನನೊಂಜಿ ಇಜ್ಜಿ.
ವೈಜ್ಞಾನಿಕ ರೀತಿ.
ವೈಜ್ಞಾನಿಕ ರೀತಿ ತೂಪುಂಡ
ಒಂಜಿ ಆಣ್ ಪಿಲಿ ಪಾಡುನಾಂಡ ವೈಜ್ಞಾನಿಕ ರೀತಿಡ್ ಆಯಗ ತಿಕ್ಕು ನಂಚಿನ ಜಟ್ಟಿದ ಬಲ.
ಬಲ ಅವು ಗೋಡೆ ಗೋಡೆ ಬೇಗ ಮುಲ್ಪ ಅವಾಯ್ಡ್ ಮಾಡ್ತಾರೆ ಗೊತ್ತು. ಇಸ ಏನಾಗ್ತದೆ ಮಣ್ಣಾಗ ಕೆಲವು ಶಾಲ್ ಗೆತ್ತು ಸ್ವಂತ ಕಟ್ಟೊಂದಿನಿ, ಓಲೊಂಜಿ ಇಲ್ಲ ಶಾಲ್ ಪಾಡಿ ನನಗೆ ಸ್ವಂತ ಕಟ್ಟೊಂಡೇರು. ಅವು ಮಾತ ಭೂಷಣ.
ಏನಾಗ್ತದ ಏನಿಕವನಗ ವೈಜ್ಞಾನಿಕ ಯುಗೊಟು ಅಗಲು ಮಲ್ದಿನನೆ ನಡಪುನು ಪನ್ಪಿನಂಚಿನ ಮನೋಭಾವನೆ ಬೈದ.
ಮನೋಭಾವ ಇದೆ.
ಅಂಚಾದಿಪ್ಪನಗ ಈ
ಪಂಡ ವಿಷಯ ಏನಾತನ ಮಣ್ಣಾಗ ಉಡುಪಿದ ಜನತೆ ನಮ್ಮ ಏನ ಕೊಂಡಲ್ಲ ಗೆತ್ತೊಂಬೇರಂದ ಅಗುಲು ಎನ್ನುದೇರು.
ಎನ್ನುದೇರ.
ಆಂಡ ಉಡುಪಿದ ಜನೋಕ್ಲನ ಮನಸ್ಸುರುಂಡು ನಮ್ಮ ಉಡುಪಿದ ಪಿಲಿಯೇ ಬೋರ್ಡು.
ಬೋಡು ದಯಪಂಡ ಈ ಸಾಂಪ್ರದಾಯಿಕತೆನ ಒರಿಯೋಡು.
ನಮ್ಮ ಉಡುಪಿದ ಒರಿಯೋಡು ಪನ್ಪಿ.
ಸೊ ಐಕೋಸ್ಕರ ಯಾನು ಕೂತಿನ ಮಟ್ಟದ ಖಾಲಿ ಒಂಜಿ ರಡ್ಡು ಮೂಜಿ ಟೀಮ್ ಮಾತ್ರ ಉಡುಪಿಡು ಒರಿದಿತ್ತು. ಒಂಜಿ ನಿಗಲ್ಲ ಮಾರ್ಪಳ್ಳಿದ ಟೀಮು, ಬೊಕ್ಕೊಂಜಿ A1 team ಆವಡು. ನಿಗಲು ನಿಜವಾದ್ಲ ಪನ್ಪೆ, ಉಡುಪಿದ ಒಂಜಿ ಪಿಲಿನ ಒರಿಪವರಿಗೋಸ್ಕರ ನಿಗಲು ಬಹಳಷ್ಟು ಕಷ್ಟಪಟ್ಟದು ಸಾಧನೆ ಮಲ್ತೊಂದುಲ್ಲರು. ತೂಕ ನನ್ನ ದುಂಬುದ ನಮ್ಮ ಯುವ ಜನಕರ ನಿಗಲ್ನ ಒಂಜಿ ಸಾಧನೆಗೆ ಬೇಸಾಯಾದ ಒಂಜಿ ಒರಿಪವರು ಪನ್ಪಿನ ಒಂಜಿ ಆ ಭರವಸೆ ಎಂಕೊಂಡು, ಆ ಒಂಜಿ ಆಕಾಂಕ್ಷೆ ಎಂಕೊಂಡು ಇರೇನು ತಿಕ್ಕದು ಇನಿ ಪಾತೆರದಿನ ಖುಷಿ ಎಂಕ ಭಾರಿ ಖುಷಿ ಅಂಡ್.
ಯಾನ್ಲ ಐತೋಟು ಪನ್ಪಿ ಒಂಜಿ ಪಾತೆರ ದೇನಗ ಈ ಕಾಂಪಿಟಿಷನ್ ಫೋನಾಗ ಆವಡ್ ಅಥವಾ ಎಂಕಲೆ ಓಲು ಎಂಕಲೆ ಎಂಚ ಪೆಜ್ಜೆ ದಿಯೋಡು ಅವಿನ ಪ್ರತಿಯೊಂಜತ ವಿಚಾರ ಎಂಕಲೆ ಪಣೊಂದಿರ್ತಾರೆ.
ಕರೆಕ್ಟ್ ಅಂದ್.
ಎಂಕಲೆ ಎಡ್ಡೆ ಗೈಡೆನ್ಸ್ ಮಲ್ತೊಂದಿರ್ತಾರೆ.
ಅಂದ ಅಂದ.
ಇಂಚ ಮಲ್ಪಲೆ.
ಎಂಚ ಮಲ್ಪಲೆ.
ಪಂಡ ಕೆಲವು ವಿಚಾರ ಅವೇ ಅವೇ ಜಾಸ್ತಿ ಪನ್ಪುಂಡ ಎಂಕಲ್ ಒಂಜಿ ಸ್ಪರ್ಧೆಗ್ ಪೋಪಿನ ಉಂತಾವಡುಂದಾಂಡ ಈರು 3 ವರ್ಷ ಪಿರಾನೆ ಪಂತಾರೆ.
ಕಂಡ. ಕರೆಕ್ಟ್ ದಾಯ ಪಂಡ.
ನಿಗಲೇನು ದೊಂಕರೆ ತೂವೊಂದುಲ್ಲೇರು.
ದೊಂಕೆರೆತು ಒಂದು.
ಜನ ಸಾಂಪ್ರದಾಯಿಕ ವಿಭಾಗ ನಿಗಲೆಡ್ದು ಒಂಜಿ ಗಟ್ಟಿ ಆವೊಂದುಂಡು, ಅಂಚಾದ್ ದೊಂಕುನ ಪ್ರಯತ್ನ ಆವೊಂದುಂಡು.
ಅಂಚಾದ ನಿಗಲು ಸೂಚನೆ ಕೊರತೆ.
ಅದಗನೇ ಸೂಚನೆ ಕೊರ್ದುತ್ತಾರೆ. ಅವೇ.
ಅದೇ ಅವೇ ಆ ಸೂಚನೆಯನ್ನು ಕರೆಕ್ಟ್ ಆದ ಮಲ್ತದ್ದು ನಿಗಲ್ ಇನಿ ಸೇವೆನ ನಿಗಲಿ ಈ ಸಮಾಜ ಕೊರೊಂದಲ್ಲ. ಅವೆಡ್ದು ಮೆತ್ತು ದಾಲ ಬೊಡ್ಚಿ ಎಂಚಿನ ಮನ್ಪಿನ ನಿಗಲೊಂಜಿ ದೇವೆರ್ನ ಸೇವೆ, ನಿಗಲೊಂಜಿ ನಂಬಿಕೆನು ವಾಡಿಕೆನು ಒರಿಪೊಂದು ಬತ್ತದ ಜವನರನ್ನು ಒಟ್ಟು ಪಾಡೊಂದು ಈರೊಂಜಿ ಮಲ್ಪುನಂಚಿನ ಸೇವೆ ಉಂಡತೆ. ನಿಜವಾದ್ಲ ಇರಗೆನ್ನ ಭಾರಿ ಒಂಜಿ ಹೃದಯ ಪೂರ್ವಕ ನಮನ.
ನೆತ್ತೋಟು ಯಾನ್ ಎಂಕಲ್ನ ಬಳಗದ ಸದಸ್ಯರ ಬಗ್ಗೆ ಎಲ್ಲ ಪನ್ಪಿನಿ.
ಖಂಡಿತವಾದ.
ಒಂಜೇ ಇಲ್ಲದ ಮೆಗ್ಗೆ ಪೆರ ಲಕ್ಕ ಮಾತೆರ್ಲ ಸೇರ್ದು ಪ್ರತಿಯೊಂಜಿ ಬೇಲೆಯನ್ನ ಪಾಲ್ ಪಟ್ಟದು ನಾವ್ ಏನ್ ಮಲ್ಪ ಬಂದು ಗೆತ್ತೊಂಬೋದು ಅವು ಮಲ್ತೊಂದು ನಂಗೆ ಖುಷಿ ಉಂಟು.
ಅವೇ.
ಅವು ಏತಿ ಸೇನಿ ಮಸ್ತ್ ಜನ ಬತ್ತು ಪೋಯರು.
ಅವೇ.
ಮಾತೆರ್ಲ ಪನ್ಪಿನವೇ ಈಗಲ್ಲ ಒಂಜಿ ಟೀಮ್ ವರ್ಕೆ ಖುಷಿ ಆಪುಂಡು.
ಭಾರಿ ಖುಷಿ ಆಪುಂಡು.
ಪೈಂಟ್ ಬ್ರಷ್ ಆವಡ್ ಗನ್ ಆವಡ್ ಪಸಂದಿನ ಎಲ್ಲ ಮುಳ್ಳು ಬತ್ತು ಪಸದ ಆಪುಂಡು.
ಹೊಸದಾಪು.
ಉದಾಹರಣೆ ಸೀನೆ ಇರಕ ಒಂಜಿ ವಿಡಿಯೋ ಗೆತ್ತಾರೆ, ಆ ಕಿಂಜ ಪೊಣ್ಣು ಬಾಲಂಜಿ ಮೋನೆ ಬಿಡ್ಪ ಅಂದಿಲ್ಲ.
ಅಂದಪ್ಪ ಅಂದ. ಅಂದ ಅಂದ.
ಉಂದೆಕ್ಲ ಅಂಚೆನೆ ಅಲ್ಲಿ ಮಲ್ಪೊಲೊಂದು ಗೊತ್ತಾಯ ಕೂಡ್ಲೆ ಎಂಗಲ ಪ್ರಾಕ್ಟೀಸ್ ಅವನು ಅವಕಾಶ ಕೊರಿಯ.
ನಿಜವಾದ ನಿಗಲು ಒಂದು ದಿನ ಕ್ಷೇತ್ರನೇ ಮಾರ್ಪಳ್ಳಿದ ದೇವರನ ಕ್ಷೇತ್ರ. ಆರು ಯಾಪಲ ನಿಗಲ ಕೈ ಬುಡಯರು. ನಿಗಲ ಈ ಸಾಂಪ್ರದಾಯಿಕತೆ ಮನೋಭಾವನ ಆರು ಖಂಡಿತ ನಿಗಡ ಒರಿಪದು ನಮ್ಮ ಉಡುಪಿದು ಸಾಂಪ್ರದಾಯಿಕತೆ ಪಿಲಿನ ಒರಿಪೋರ್ ಪನ್ಪಿನ ಭರವಸೆ ಎಂಕುಂಡು. ಅಂಚನೆ.
ನಿಗಲ್ಲ ಹಾರೈಕೆ ಇಂಚನೆ ಉಪ್ಪರ್ ಬಂತೇನು.
ಮೇಲೆ.
ನೋಡ್ತಿದ್ರಲ್ಲ ಸ್ನೇಹಿತರೆ, ಮಾರ್ಪಳ್ಳಿಯ ಹುಲಿವೇಷದ ತಂಡ ಅದ್ಧೂರಿಯಾಗಿ ಬೆಳಗಾತೆ ಬೆಳಗಾತೆ 6:20ಕ್ಕೆ ಹೊರಟಿದೆ. ಈಗಾಗಲೇ ಅವರು ಲೋಬನ ಸೇವೆಯನ್ನು ಮಾಡಿ ಒಂದು ಸುತ್ತಿನ ಕುಣಿತವನ್ನ ಇಲ್ಲಿ ದೇವರ ಸೇವೆ ಮಾಡಿ ಹೊರಡಲಿದ್ದಾರೆ. ನೀವೀಗ ನೋಡ್ತಾ ಇದ್ದೀರಿ. ಹಾಗೇನೆ ಇನ್ನು ಮುಂದಕ್ಕೆ A1 ತಂಡ ಅದರ ಹುಲಿವೇಷದ ಒಂದು ಸೊಬಗನ್ನ ನೋಡೋಣ. ನಮಸ್ತೆ ನವೀನ್ ಅವರೇ.
ನಮಸ್ತೆ.
ಹೇಳಿ.
ಎಲ್ಲರಿಗೆ ಉಡುಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ವಿಟ್ಲಪಿಂಡಿಯ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೆ ಕೃಷ್ಣ ಮತ್ತು ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ. ಅದೇ ರೀತಿ ನಮಗೆ ಇವತ್ತು ವಿಶೇಷ ಆಕರ್ಷಣೆಯಾಗಿ ನಮ್ಮ ಡಾಕ್ಟರ್ ಜಸ್ಪ್ರೀತ್ ಸಿಂಗ್, ಖ್ಯಾತ ನರರೋಗ ತಜ್ಞರು ಮತ್ತು ನಮ್ಮ ಎ ರಾಜ ಅವರನ್ನ ನಾನು ಸ್ಮರಿಸಲೇಬೇಕು. ಅವರ ಪರಮ ಶಿಷ್ಯನಾಗಿ ಈಗ ಅವರಿಲ್ಲಿ ಸ್ಥಾನದಲ್ಲಿ ನಿಂತಾಗ ನಂಗೆ ಅಷ್ಟು ಖುಷಿಯಾಗಿದೆ. ಏನೋ ನಾನು ನಮ್ಮ ವಿಧಿಯಾಟದಲ್ಲಿ ಅವರು ಇಲ್ಲ, ಹಾಗಾಗಿ ಅವರನ್ನ ನೆನೆಸ್ಕೊಳ್ತಾ ಇದ್ದೇನೆ. ಅವರು ಕರೆದ ಕೂಡಲೇ ರಾಜ ಸರ್ ಇಲ್ಲ, ಹಾಗಾಗಿ ನೀವೊಂದು ಈ ವೇದಿಕೆಗೆ ಬರಬೇಕು ಗೆಸ್ಟ್ ಆಗಿ ಅಂತ ಹೇಳಿದ ಕೂಡಲೇ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಅವರು ಉಡುಪಿಯಲ್ಲಿ ಹುಲಿಯೆಲ್ಲ ನೋಡಿದ್ದಾರೆ, ಆದ್ರೆ ವೇದಿಕೆಯಲ್ಲಿ ಬಂದು ಈ ತರ ಎಲ್ಲ ಹುಲಿ ವೇಷ ಹಾಕುವಂತದ್ದು ನೋಡಿರ್ಲಿಲ್ಲ. ಹಾಗಾಗಿ ನಮ್ಗೆ ಸಂತೋಷದ ವಿಷಯ. ಅವರಿಗೆ ಆತ್ಮೀಯವಾದ ಸ್ವಾಗತ ಮಾಡ್ತಾ ಇದ್ದೇವೆ. ಎಲ್ಲರೂ ಇದನ್ನು ಆನಂದಿಸಬೇಕು. ಮತ್ತೆ ಉಡುಪಿಯ ನಮ್ಮ A1 ತಂಡಕ್ಕೆ ನಮ್ಮ ಉಡುಪಿಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿರಂತರವಾಗಿ ಸಹಕಾರ ಕೊಡ್ತಾ ಬರ್ಬೇಕಂತ ಹೇಳಿ A1 ತಂಡದ ಪರವಾಗಿ ಅವರ ತಂಡದ ಮೂರು ಜನ, ಅವರ ಅಣ್ಣ ತಮ್ಮ ಮೂರು ಜನ ಸೇರಿ ಮಾಡಿದಂತ ಈ ಒಂದು ಏನು ಯಶಸ್ವಿ ಹುಲಿವೇಷ ತಂಡ ಇದೆ, ಅದು ಇನ್ನೂ ಕೂಡ ಯಶಸ್ಸಾಗಿ ನಮ್ಮ ಉಡುಪಿಯಲ್ಲಿ ವಿಜೇತ ತಂಡ ಆಗಿ ಒಂದು ಖ್ಯಾತಿ ಪಡೀಲಿ ಅಂತ ದೇವರ ಹತ್ರ ಪ್ರಾರ್ಥವೆ. ಅದೇ ರೀತಿ ನಮ್ಮ ಜಯಕರಣ್ಣ ಅವರನ್ನ ನೆನಪಿಸಲೇಬೇಕು. ಇವರ ತಂದೆಯವರು, ಅವರು ದೈವಾಧೀನರಾದ್ರೂ ಇವತ್ತು ಈ ಸ್ಥಳದಲ್ಲಿ ಅವರ ಆಶೀರ್ವಾದ ನಮ್ಮೊಟ್ಟಿಗೆ ಇದೆ ಅಂತ ಹೇಳುವುದಕ್ಕೆ ನಮ್ಗೆ ನಿನ್ನೆ ನಿದರ್ಶನಗಳು ಕೊಟ್ಟಿದ್ದಾರೆ ಅವರು. ಹಾಗಾಗಿ ಅವರ ಹತ್ರ ಕೂಡ ಪ್ರಾರ್ಥನೆ ಮಾಡಿ ಅವರ ಆಶೀರ್ವಾದದೊಂದಿಗೆ ನಾವು ಈ ವೇದಿಕೆಯ ಕಾರ್ಯಕ್ರಮ ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಧನ್ಯವಾದ.
ನಮಸ್ಕಾರ ಸರ್. ನೀವೊಂದು ನಮ್ಮ ಈ ಒಂದು ತಂಡಕ್ಕೆ ಒಂದು ಶುಭಾಶಯಗಳನ್ನು ಹೇಳಿ ಸರ್.
ನಮಸ್ಕಾರ ಆತ್ಮೀಯರೇ, ನಮಗೆ ಇವತ್ತು ತುಂಬಾ ಖುಷಿ ಉಂಟು. ನಮಗೆ ಮಿಸ್ಟರ್ ನವೀನ್ ರಾವ್ ಕಾಲ್ ಮಾಡಿದ್ದಾರೆ ಫಂಕ್ಷನ್ಗೆ, A1 dance academy ಮತ್ತೆ ಪಿಳಿವೇಷ ಕಾರ್ಯಕ್ರಮದಲ್ಲಿ. ನಮಗೆ ಆಕ್ಚುಲಿ ಮನಸ್ಸಿಂದ ತುಂಬಾ ಖುಷಿ ಇತ್ತು ಇದು ನೋಡ್ಲಿಕ್ಕೆ, because the real dance and real culture of our Tulunadu represented by our Pilivesha.
हेलो, तुम लोग सब किधर के हैं?
गुजरात।
हाँ, किधर से?
गुजरात, अहमदाबाद।
गुजरात से आया।
हाँ।
ये तुम लोग अपना इधर का जो टाइगर डांस में पहले बार ये कर रहे हैं, नहीं तो कितना?
नहीं, हम लोग आते हैं, 2-3 साल से आते हैं।
2-3 साल से?
हाँ।
2-3 साल से तुम लोग आ रहे। तुम लोग को नाचना सब कैसा सीखा तुम लोग?
सॉरी?
नाचना सब कैसा सीखा?
हम लोग यहाँ पर आने के बाद ही सब सीखा। यहाँ के सब लोगों ने सिखाया हमको।
इधर सब इसका मतलब तुम लोग को इधर का उडुपी का जो श्री कृष्णा जन्माष्टमी का शाम का ये जो टाइगर का डांस के ऊपर बहुत गर्व है तुम लोग।
गर्व है, गर्व है।
क्योंकि तुम लोग गुजरात से, एक्चुअली गुजरात में नहीं है ना ऐसा?
हाँ, गुजरात में ये नहीं है। स्पेशल हमको यहाँ पे इसीलिए बुलाया जाता है क्योंकि हमारे फ्लिपिंग और स्टंट्स है, पिरामिड्स है।
हाँ, तुम करता है।
तो उसके लिए बुलाया जाता जी।
अपना उडुपी कृष्णाष्टमी के दिन तुम लोग जो ये डांस कर रहे हैं, उसके लिए तुम लोग को सबको शुक्रिया अदा करता हूँ।
Thank you. और हमारी आरडीएस टीम भी सबको यहाँ पर thank you बोलती है।
ನೋಡಿದ್ರಲ್ಲ ಸ್ನೇಹಿತರೆ, ಇಂದು ಸಾಂಪ್ರದಾಯಿಕ ಹುಲಿ ವೇಷದ ಎಲ್ಲ ಅಬ್ಬರತೆಯನ್ನು ನೀವೆಲ್ಲ ನೋಡಿದ್ರು ವಿಡಿಯೋ ಮೂಲಕ. ಇಲ್ಲಿ ನಮ್ಮ ಉಡುಪಿಯ ಒಂದು ಸಾಂಪ್ರದಾಯಿಕ ವೇಷವನ್ನು A1 ತಂಡ ಹಾಗೂ ಮಾರ್ಪಳ್ಳಿ ಚೆಂಡೆ ಬಳಗದ ತಂಡದವರು ಬಹಳಷ್ಟು ಅನುಸರಿಸಿದ್ದಾರೆ. ಹಾಗೆಯೇ ನಮ್ಮ ಈ ಒಂದು ಸಾಂಪ್ರದಾಯಿಕವನ್ನು ಉಳಿಸೋಣ ಅಂತ ಕೇಳಿಕೊಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು. ಬಾಯ್.